ನಾನು ಅವಿವೇಕ್ ನನ್ನ ಮಗ.
ಬರ್ತಾ ಇರುತ್ತೆ. ಹಾರ ನೋಡಿ ಅಮ್ಮ, ಪೆಂಗ್ ಪೆಂಗ್ ನಂಗೆ ಗಾಡಿ ಪೆಂಗ್.
I am ಪ್ಯಾದೆ, I am mental bull.
ಏ ಗುಲ್ಡ್ ಕಣವ. Hi guys, welcome back to another video.
ಹಾ,
ನಮ್ಮ ಅಮ್ಮಂಗೆ ಇವತ್ತು ಗಾಡಿ ಓಡ್ಸೋದು ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಹೈ,
ಯಾಕ
ಕರೆಕ್ಟಾಗಿ ಓಡಿಸ್ಬೇಕು ಗಾಡಿನ, ಪೆಂಗ್ ಪೆಂಗ್ ನಂಗೆ ಓಡಿಸ್ಬಾರ್ದು. ಹಾರ ನೋಡಿಯಲ್ಲ, ಏನಿಲ್ಲ.
ತಗೊಂಡೋಗ್ಬಿಟ್ಟು ಗದ್ದೆ ಒಳಗಡೆ ಬಿಟ್ಬಿಡ್ತೀನಿ, ಹೊಲ್ದಾಗ ಬಿಟ್ಬಿಡ್ತೀನಿ.
ಸುಮ್ನಿರಮ್ಮ, ಕೋತಿ ಆಟ ಆಡ್ಬೇಡ. ಏಯ್
ಅದು ಕೂತ್ಕೋ ಸುಮ್ಮನೆ,
ಏಯ್ ಏಯ್, ಆಟ ಆಡ್ಬೇಡ ಮಮ್ಮಿ, ನಾನು ಇಲ್ದು ಹೊಟ್ಟೋಗ್ತೀನಿ.
ಸುಮ್ಮನೆ ಕೂತ್ಕೋ, ಸುಮ್ಮನೆ ಸುಮ್ಮನೆ.
ನೋಡಿ ಗೈಸ್, ನಾವಿರೋ ವಾತಾವರಣ.
ತಲೆ ಮೇಲೆ ಹೊಡಿತೀಯ
ಅಮ್ಮ, ಸ್ಕಟ್ಟಿಂಗ್ ಅಲ್ಲಿ ಹಂಗೆಲ್ಲ ಆಡ್ಬೇಡಮ್ಮ, ಕೋತ್ ಕೋತಿ ಹಂಗೆ. ಆಯ್, ನಾನು ಇಳ್ಸಮ್ಮ ಇಳ್ಸಮ್ಮ ಇಳ್ಸಮ್ಮ, ಕೋತ್ ಕೋತಿ ಹಂಗೆ ಆಡ್ಬಾರ್ದು ರೋಡಲ್ಲಿ.
ಭಯನಾ? ಗಾಬರಿ.
ನೋಡಿ ಗಾಯ್ಸ್, ವಾತಾವರಣ ಎಲ್ಲ ಹೆಂಗಿದೆ,
ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ನಮ್ಮಮ್ಮ ನನಗೆ ಪಾನಿಪುರಿ ಕೊಡ್ತೀನಿ ಅಂತ ಕರ್ಕೊಂಡು ಹೋಗ್ತಿದ್ದಾರೆ ಯಾಮಾರ್ಸಿ. ಆದ್ರೆ ಯಾಮಾರ್ಸಿ ಕರ್ಕೊಂಡೋಗಿ ಅಲ್ಲಿ ಹೋಗಿ ನನ್ನ ಕೈಲಿ ಏನಂದ್ರೆ ಐಟಮ್ಸ್ ಹಚ್ಚಿಸ್ತಾರೆ. ಶಾಪಿಂಗ್ ಮಾಡ್ಬಿಟ್ಟು ಏನಾದ್ರೆ ಎತ್ಕೊಂಬರಕ್ ನನ್ನ ಕರ್ಕೊಂಡು ಹೋಗ್ತಾರೆ. ಅದು ಸ್ಕ್ಯಾಮ್ ಮಾಡಿ. ಇದಂತೂ ಟೂ ಹಂಡ್ರೆಡ್ ಪರ್ಸೆಂಟ್ ಪಕ್ಕ ಕ್ಯಾಮ್ರಾನಿ.
ಅಲ್ಲ, ಕಾರಲ್ಲಿ ಕಾರ್ ಎತ್ಕೊಂಡು ಹೋಗೋಣ ಅಂತಲ್ವಾ?
ಹಾ
ಕಾರಲ್ಲಿ ಎತ್ಕೊಂಡೋದ್ರೆ ನೋಡಿ, ಈ ತರ ಗಾಳಿ ಈ ತರ ಸಖತ್ತಾಗಿರುತ್ತೆ.
ಹ್ಮ್ ಈ ತರ
ಟೂ ವೀಲರೇ ಸರಿ.
ಎಲ್ಲ ಡೌಗಳು, ಬರೀ ಡೌಗಳು.
ಹೆಂಗಿದೆ ನೋಡು,
ನೋಡಿ ಗೈಸ್, ಇಲ್ಲಿ ಕಬ್ಬು ಇದು ಏನದವ, ಬಾಳೆ ಬಾಳೆ ಅದು ಇದು ಮಾಡಿದ್ದಾರೆ,
ಬಾಳೆ ತೋಟ.
ಬಾಳೆ ತೋಟ ಮಾಡಿದ್ದಾರೆ ನೋಡಿ. ಏನಿದೆ ಅಂತೀರಾ ನಮ್ಮೂರು ನೋಡಿ, ಮುಚ್ಬಿಟ್ಟವ್ರೆ ನೋಡಿ.
ನಿಮ್ಮೂರು ಚಂದವ,
ನಮ್ಮೂರ್ ಚಂದ ನೋಡಿ ಗೈಸ್. ಈ ವ್ಯೂ ನೋಡಕ್ಕೆ ಪುಣ್ಯ ಮಾಡಿರ್ಬೇಕು ನೀವೆಲ್ಲ ನೋಡಿ.
ಹಸಿರು ಹಸಿರು.
ಆದ್ರೆ ಸೊಳ್ಳೆಗಿಲ್ಲ ಬೈಕ್ ಬರ್ತಾ ಇರುತ್ತೆ, ಅಡ್ಜಸ್ಟ್ ಮಾಡ್ಕೋಬೇಕು.
ಅದು ಗಾಡಿಲಿ ಹೋಗ್ಬೇಡ
ನೋಡಿ ಮರ ನೋಡಿ, ಅದು ಹೆಂಗಿದೆ ಮರ.
ನೀ ನನ್ನ
ಇವೆಲ್ಲ ನೀವು ಬೆಂಗಳೂರಲ್ಲಿ ನೋಡಕ್ ಚಾನ್ಸ್ ಇಲ್ಲ, ಯಾಕಂದ್ರೆ ಬಿಲ್ಡಿಂಗ್ ಕಟ್ಬಿಟ್ಟಿರ್ತಾರೆ. ನೋಡಿ ಈ ತರ ಬಸ್ ಬರ್ತಾ ಇರುತ್ತೆ. ಹಾರ ನೋಡಿ ಅಮ್ಮ, ಪೆಂಗ್ ಪೆಂಗ್ ನಂಗೆ ಗಾಡಿ ಪೆಂಗ್.
ಏನ್ ಬೇಕಪ್ಪ?
ಎಷ್ಟೋ ದಿನಗಳ ನಂತರ ಒಳ್ಳೆ ಮಸಾಲೆ ಪುರಿ ತಿಂದಿದ್ದೀವಿ.
ಮಸಾಲೆ ಪುರಿ. ಹಾ, ಅಲ್ಲಿಲ್ಲ, ಇಲ್ಲಿ ಹೊಸ್ದಾಗಿ ಚೆನ್ನಾಗಿದೆ ಮಸಾಲೆ ಪುರಿ.
ನಮ್ಮಮ್ಮ ಚೆನ್ನಾಗಿದೆ ಅಂದ್ಬಿಟ್ಟು ನಮ್ಮ ಅಣ್ಣಂಗೆ ಫೋನ್ ಮಾಡಿ ಹೇಳ್ತಿದ್ದಾರೆ.
ಏನ್ ಬೇಕು ಮಸಾಲೆ ಪುರಿ?
ಆಮೇಲೆ ಹಂಗೆ ತಿರ್ಗಲ್ಲ, ಹಂಗೆ ತಿರ್ಗಲ್ಲ, ಆಮೇಲೆ ಹಂಗೆ ಗಡ್ಡಿ ಅಂತಾರೆ,
ಹಾಯ್ ಫ್ರೆಂಡ್ಸ್, ಹಿಂಗೆ ಹಿಡ್ಕೊತೀನಿ. ಹ್ಞೂ, ಹಾಯ್ ಫ್ರೆಂಡ್ಸ್, ಟೊಮಾಟೊ ಎಲ್ಲ ನೋಡಿ, ಪಾನಿಪುರಿ ತಿನ್ನೋಕೆ ಬಂದಿದ್ದೀನಿ, ಸಖತ್ತಾಗಿದೆ ಆಯಿತಾ.
ಡವ್ ಮಾಡ್ತಾವ್ರೆ. ತೋರ್ಸ್ತವ.
ಇವರು ಅಂಗಡಿಯವರು ಎಷ್ಟು ದಿನ ಆಯಿತೋ ಗೊತ್ತಿಲ್ಲ ಪಾನಿಪುರಿ ಅಂಗಡಿ ಮಾಡಿ. ಒಂದು ನಿಮಗೆ ರಿವ್ಯೂ ಕೊಡಿಸ್ತೀನಿ ರೀ. ಹೇಳಿ ಸರ್, ಎಷ್ಟು ದಿನ ಆಯಿತು ನಿಮ್ಮದು ಪಾನಿಪುರಿ ಅಂಗಡಿ ಓಪನ್ ಮಾಡಿ?
ಎರಡು ತಿಂಗಳಾಯ್ತು ಮೇಡಮ್.
ಎರಡು ತಿಂಗಳಾಯ್ತಾ? ಟೇಸ್ಟ್ ಚೆನ್ನಾಗಿದೆ. ನಿಮ್ಮ ಹೆಸರು?
ಬಸವರಾಜ್.
ಬಸವರಾಜ್. ಹೆಂಗಿದೆ ವ್ಯಾಪಾರ, ಚೆನ್ನಾಗಿದೆಯಾ?
ಪರವಾಗಿಲ್ಲ ಮೇಡಮ್, ಚೆನ್ನಾಗಿದೆ.
ಪರವಾಗಿಲ್ವಾ? ನೋಡಿ, ಹಾರೋಹಳ್ಳಿ ಸುತ್ತಮುತ್ತ ಯಾರನ್ನ ಇದ್ದರೆ ಬಂದು ನೋಡಿ. ಎಸ್ ಎಲ್ ವಿ ಹೌದಾ? ಹಾಂ, ನೋಡಿ ಚೆನ್ನಾಗಿದೆ ಚಾಟ್ಸ್ ಎಲ್ಲ. ತಿನ್ನಿ, ಎಂಜಾಯ್ ಮಾಡಿ. ನನ್ನ ಮಗ ನಾನು ಇಬ್ಬರು ಬಂದಿದ್ದೀವಿ. ಆಲ್ರೆಡಿ ಬ್ಯಾಟಿಂಗ್ ಆಯಿತು,
ಬ್ಯಾಟಿಂಗ್ ಅಂತ.
ಸಾಕು. ಇನ್ನೂ ತೊಗೊಂಡಿಲ್ವಾ? ಇನ್ನೊಂದೇನು ತೊಗೊಂಡ್ಯಾ? ಅದು ಹೆಂಗಿದೆ ಟೇಸ್ಟು? ಸಖತ್ತಾಗಿದೆಯಾ?
ಇದು ದೈಪುರಿ.
ಮತ್ತೆ ಇದು ತೋರಿಸು, ಇದೆಲ್ಲ ಐಟಮ್ಸ್ ಎಲ್ಲ ಇಟ್ಟಿದ್ದಾರೆ.
ಬರೀ ಚಾಟ್ಸ್ ಅಷ್ಟೇ ಅಲ್ಲ, ಇನ್ನು ಚಿಪ್ಸು.
ಹಾಂ, ಇವ್ರಿದ್ದಾರೆ, ಇವ್ರ ಹೆಸರು ಕೇಳಿ ಏನು ಅಂತ.
ಶಶಿಕುಮಾರ್.
ಶಶಿಕುಮಾರ್, ನೀವು?
ಇಲ್ಲೇ ಅವರಾ ನೀವು?
ಹಾಂ, ಕನಕಪುರ.
ಆರ್ವಳ್ಳಿ ಅವರೇನಾ?
ಇದು ನಮ್ಮ ಕೊಟ್ಕಾಳು ನಿಮ್ಮದು.
ಅವ್ರು ಆರವಳ್ಳಿ,
ಹ್ಞೂ,
ಹುಬ್ಳಿ ಕೊಟ್ಕಾಳು.
ಇಲ್ಲಿ ಇಲ್ಲಿ ಮುದೋಡಿ ಸರ್.
ಅವ್ರು ಆರವಳ್ಳಿ.
ಅವರು ಕೊಟ್ಕಾಳ ಇರೋದು ಆರೋಳಿ.
ನೋಡಿ, ಇನ್ನೂ ಸ್ನ್ಯಾಕ್ಸ್ ಎಲ್ಲ ಇದೆ. ಆರವಳ್ಳಿಲಿ ಇರೋರು ಬನ್ನಿ, ತಿನ್ನಿ, ನಾವು ಬರ್ತೀವಿ, ತಿಂತೀವಿ, ಸಿಗೋಣ ಒಟ್ಟಿಗೆ.
ಹಾಂ,
ಸುಮ್ಮನೆ ನೋಡ್ತೀರಾ,
ನೀವು ಬೇಕಾದ್ರೆ ನೋಡಿ.
ಚೆನ್ನಾಗಿದೆ, ಆ್ಯಕ್ಚುಲಿ ಚೆನ್ನಾಗಿದೆ. ಹಾಂ,
ಅದೇ ಪ್ರಮೋಷನ್ ಅನ್ಕೋಬೇಡಿ, ನಾವು ತಿನ್ನಕ್ಕೆ ಬಂದ್ವಿ, ಚೆನ್ನಾಗಿದೆ, ಸೂಪರ್ ಆಗಿದೆ.
ಟ್ರೈ ಮಾಡಿ ಹಾರ್ವಳ್ಳಿಲಿರೋರು.
ಹ್ಞೂ,
ನೋಡಿ ನೋಡ್ತಾ ಇದ್ದಂಗೆ ಜನ ಸಾಗರ ಅಲ್ಲಮ್ಮ.
ಅದು ನನ್ನ ಕಾಲ್ಗುಣ. ಇಲ್ಲ ಅವರು ದಂಡುಪಾಳ್ಯ ಹೆಂಗಿದ್ದಂಗವ್ರೆ.
ಇವಾಗ ಗಾಡಿ ನಮ್ಮ ಕೈಲಿದೆ, ನಮ್ಮ ಅಮ್ಮಗೆ.
ಈ ಕಡೆ ಒಂದು ಗಾಡಿ ಬರ್ತಾರೆ.
ಇವಾಗ ಫುಲ್ ಯಾವ ರೇಂಜ್ ಕತ್ಲೆ ಇದೆ ಅಂದ್ರೆ ನಮಗ್ ಕಾಣಿಸ್ತಾನೆ ಇಲ್ಲ ರೋಡು. ಕುರಿ ಬೇರೆ ಎತ್ಕೊಂಡು ಹೋಗ್ತಾರೆ, ಕುರಿ ಸಮೇತ. ಬಾಮ ಜೈ ಶ್ರೀರಾಮ್ ಅಂತ. ಫುಲ್ ಕತ್ಲೆ, ಒಂದು ದೀಪದ ಲೈಟು ಇರಲ್ಲ, ಏನು ಇರಲ್ಲ ಇಲ್ಲಿ. ಹೆಂಗಿದೆ ನೋಡಿ, ಕತ್ತಲೆ ಫುಲ್ ಕತ್ತಲೆ.
ಕತ್ತಲೆ ಮಧ್ಯರಾತ್ರಿಲಿ ಹೈವೇ ರಸ್ತೆಯಲ್ಲಿ
ಪೆಂಗ್ ಪೆಂಗಿ ನಮ್ಮಮ್ಮ ಹೋಯ್ತಾಳೆ.
ಹಳ್ಳಿ ಹುಡುಗಿ
ಗೈಸ್, ನಮ್ಮಮ್ಮ ಇವತ್ತು ಸ್ಕ್ಯಾಮ್ ಮಾಡ್ತೀರಾ ನನಗೆ, ಹೋಗ್ಲಿ ಪಾಪ ಅಂತ ಪಾನಿಪುರಿ ಮಸಾಲೆ ಪುರಿ ಎಲ್ಲ ಕೊಡ್ತಿದ್ದಾರೆ ಗೊತ್ತಾ?
ಚಂದ. ಸ್ಕ್ಯಾಮ್ ಮಾಡ್ತೀರ ನಾವು?
ಹ್ಮ್, ಇಷ್ಟು ದಿವಸ ಸ್ಕ್ಯಾಮ್ ಮಾಡ್ಬಿಟ್ಟು ಕರ್ಕೊಂಡೋಗಿ ಏನು ಕೊಡಿಸ್ತಿರ್ಲಿಲ್ಲ.
ಅಯ್ಯೋ ನೀನ ಗೋಬಿ ಇದು ಪಾನಿಪುರಿ ಅಂಗಡಿಯಲ್ಲಿ ಸಾವಿರ ರೂಪಾಯಿ ಬಿಲ್ ಮಾಡವ್ರೆ,
ಅದೇ ನನ್ನ ಸ್ಪೆಷಾಲಿಟಿ. ನಮ್ಮನ್ನ ಕರ್ಕೊಂಡೋದ್ರೆ ಹೋಟ್ಲಿಗೆ ಮಿನಿಮಮ್, ಅದು ಮಿನಿಮಮ್ ಬಿಲ್ಸು.
ಸಾವಿರ ರೂಪಾಯಿ
ಇಡ್ಕಲ್ಲಮ್ಮ ಫೋನು, ಗಾಡಿ ಓಡಿಸ್ತಿರೋ ಕೈಲಿ ಕೊಡ್ತೀಯಲ್ಲ ನಿನಗೆ ನ್ಯಾಯನ ದಚ್ಚು. ಫೋನ್ ಬೀಳ್ಸ್ಬಿಟ್ಯಾ ಆಮೇಲೆ ನಿನಗೆ ಏನಿಲ್ಲ.
ಹಾಕೊಂಡು ಬಾಡಿತಾ ಇರೋದೆ. ಏಯ್ ನೀನ್ ಅಕ್ಕನ್ ಯಾಕೆ ಕತ್ಲಲ್ಲಿ ಗಾಡಿ ಲೈಟ್ ಹಾಕಿದ್ಯಾ?
ಹಾ ಆಗತ್ತಮ್ಮ ಹಂಗೆ ಒಂದೊಂದು ಟೈಮು. ಲೈಟು ನೀನು ಕತ್ ಕಣ್ಣಿಗೆ ಹೊಡ್ದು ಹೊಡ್ದು ಕಣ್ಣು
ಏಯ್ ಎದುರುಗಡೆ ಬರ್ತಾವ್ರೆ ಯಾರು ಯಾರು.
ಹೆಂಗ ನನ್ ಮಗ ಹೆಂಗ್ ಬರ್ತಾವ ಬಾಯ್. ಈ ತರ ರೋಡಲ್ಲಿ ಹೋಗ್ಬೇಕಾ ಬ್ಲಾಕ್ ಮಾಡ್ಬಿಡಿ, ರಿಸ್ಕು. ಮನೆಗೆ ಹೋಗಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ರೀ, ಯಾಕೋ ಫ್ಲಾಶ್ ಲೈಟ್ಗೆ ರೋಡೇ ಕಾಣಿಸ್ತಿಲ್ಲ. ವೈಟ್ ಗೈಸ್, ಇವಾಗ ನಮ್ಮಮ್ಮ ಇಂಗ್ಲೀಷ್ ಕಲ್ತಿದ್ದಾರೆ, ಇಂಗ್ಲೀಷಲ್ಲಿ ಮಾತಾಡ್ಸೋಣ ಬನ್ನಿ. ಗೀತಾ ಅವರೇ, ಇಲ್ಲಿ ನೋಡಿ ಗೀತಾ ಅವರೇ.
ಹ್ಞೂ ಹ್ಞೂ
ಹ್ಞೂ ನಿಮ್ಮ ಇಂಗ್ಲೀಷ್ ಪದ ಏನಾದರೂ ಹೇಳಿ ಗೀತಾ ಅವರೇ.
ಏನು ಇಂಗ್ಲೀಷ್ ಪದ?
ನಿಮ್ಗೆ ಗೊತ್ತಿರೋ ಇಂಗ್ಲೀಷು ಏನಾದರೂ ಹೇಳಿ.
ಏನು ಹೇಳಿ?
ನೀನು ರೆಡಿ ಆಗಿದ್ದು ಸಾಕು ಮಮ್ಮಿ.
ನಿದ್ದೆ ಮಾಡ್ತಾರೆ ಒಳ್ಳೆ ಎಬ್ಬರಿಸ್ಬಿಟ್ಟು ಹಿಂಗೆ ಕೇಳಿದ್ರೆ ಏನು ಹೇಳುವ?
ಇಂಗ್ಲೀಷಲ್ಲಿ ಏನಾದರೂ ಹೇಳಮ್ಮ, ನೀನು ಗೊತ್ತಿರೋ ಇಂಗ್ಲೀಷ್.
ಏನಕ್ಕೆ ತರಿ ಅದು ಪೋಯ.
ಇಂಗ್ಲೀಷ್ ಅಮ್ಮ,
ಇಂಗ್ಲೀಷ್ ಏನು ಹೇಳಿ?
ಇಂಗ್ಲೀಷಲ್ಲಿ ಏನಾದರೂ.
Hi, how are you?
ಯಾವ್ದು ಇಂಗ್ಲೀಷ್ ಅಮ್ಮ ಇದು?
ಹಾಂ, ಇಂಗ್ಲೀಷ್ ಅಲ್ವಾ?
ಕರೆಕ್ಟಾಗಿ ಅಚ್ಚುಕಟ್ಟಾಗಿ ಅಲ್ಲಿ ನೋಡ್ಕೊಂಡು ಹೇಳು ಇಂಗ್ಲೀಷು.
ಎಲ್ಲರಿಗೂ
ಏಯ್ ಇಂಗ್ಲೀಷ್
ಇಂಗ್ಲೀಷ್. ನಾನು ಕನ್ನಡದವಳು, ಮಾತಾಡೋದೆ ಕನ್ನಡ, ಇಂಗ್ಲೀಷ್ ಮಾತಾಡೋದು.
ಸು ಇವಾಗ ಸುಮ್ಮನೆ ಒಂದು ನಾಲ್ಕು ನಾಲ್ಕು ಪದ ಇಂಗ್ಲೀಷ್ ಬಿಡು.
ವಾ,
ತನ್ನ ತನ್ನ ಅನ್ನೋದಲ್ಲ, ಒಂದು ನಾಲ್ಕು ಪದ ಬಿಡಮ್ಮ ಹಂಗೆ.
ಅದೇ ನಾಲ್ಕು ಎ ಬಿ ಸಿ ಡಿ ಬಿಟ್ಟೆ.
ಅಷ್ಟೇನಾ ಗೊತ್ತಿರೋದು? ಹಾಂ, ಅಷ್ಟೇನಾ ಗೊತ್ತಿರೋದು?
ಹಾಂ,
ಹೌ, ನಾನು ಹೇಳ್ಕೊಟ್ನಲ್ಲ ಮೊನ್ನೆ, ಅದನ್ನ ಹೇಳು ಸುಮ್ಮನೆ ಹೇಳು.
ಏನ ಹೇಳಕಟ್ಟಿರೋದು ನೀನು?
ಇವಾಗ ನಾನು ಒಂದು ನಾನು ಕ್ವಶನ್ ಕೇಳ್ತೀನಿ ಇಂಗ್ಲೀಷಲ್ಲಿ, ನೀನು ಅದನ್ನು ಕನ್ನಡದಲ್ಲಿ ಹೇಳಬೇಕು.
ಹಾಂ,
ಇಲ್ಲ ನಾನು ಕನ್ನಡದಲ್ಲಿ ಹೇಳ್ತೀನಿ, ನೀನು ಅದನ್ನು ಇಂಗ್ಲೀಷಲ್ಲಿ ಹೇಳ್ಬೇಕು. ಯಾವುದು ಯಾವ್ದು ಹೇಳಿ ಪಟ್ಟಂತ.
ಯಾವ್ದಾದ್ರು ಸರಿ, your choice. ನೀನು ಹೆಂಗೆ ಹೇಳಿದ್ರು ಹಂಗೆ.
I am going out.
ನಾನು ಹೊರಗಡೆ ಹೋಗ್ತೀನಿ.
ಹೌದು, correct. I am stupid.
ನಾನು ಅವಿವೇಕ್ ನನ್ನ ಮಗ.
ಸರಿ, ಇವಾಗ ನಾನು ಕನ್ನಡದಲ್ಲಿ ಹೇಳ್ತೀನಿ, ನೀನು ಇಂಗ್ಲೀಷಲ್ಲಿ ಹೇಳು. ನಾನು ಪ್ಯಾದೆ, ನಾನು ಗುಲ್ಡು ಅಂತ ಹೇಳು.
I am ಏನಂತಾರೆ ಅದಕ್ಕೆ?
I am ಪ್ಯಾದೆ.
ಅದನ್ನೇ ಇಂಗ್ಲೀಷಲ್ಲ. I am ಪ್ಯಾದೆ, I am mental.
ಏ ಗುಲ್ಡು ಕಣವ,
ಗುಲ್ಡು ಮೆಂಟ್ಲು ಎರಡು ಒಂದೇ.
ನಿಮ್ಮಪ್ಪನ ಹೇಳ್ಕೊಟ್ಟಿದ್ದ?
ಓ, ಇದ್ಯಾವುದು ಸವಾಸ ದೋಸ.
ಹ್ಮ್
ನಿಮ್ಮ ಅಪ್ಪನು ನಮ್ಮ ಅಪ್ಪನು ಅಂತ.
ಅಲ್ಲಮ್ಮ, ಇವಾಗ ಅಚ್ಚುಕಟ್ಟಾಗಿ ಇಂಗ್ಲೀಷ್ ಮಾತಾಡು.
ಹ್ಞೂ ಹ್ಞೂ ಹ್ಞೂ
ನೀನು ಸ್ಕೂಲಲ್ಲಿ ಕಲ್ತಿದ್ದಲ್ಲ, ಆ ಇಂಗ್ಲೀಷ್ ಮಾತಾಡು. ಹ್ಞೂ ಜ್ಞಾನ ಮಾಡಬೇಡ ಜಾಸ್ತಿ, ಯೋಚನೆ ಮಾಡಬೇಡ.
ಸ್ಕೂಲಲ್ಲಿ ಇಂಗ್ಲೀಷ್ ಅಂದರೆ ನೋಡಿ ಹಿಂಗೆ, ಕನ್ನಡ ಅಂದರೆ ಕನ್ನಡವಿ ನಮ್ಮಮ್ಮ.
ಕನ್ನಡಕ್ಕೆ ಹೋರಾಡ, ಕನ್ನಡದ ಬಾಯ್, ಕನ್ನಡದ ಕನ್ನಡ ಬಾಯ್.
ಕನ್ನಡದ ಬಾಯ್ಸ್, ಕನ್ನಡಕ್ಕೆ ಮಾತಾಡೋದು ಕನ್ನಡದ ಬಾಯ್ಸ್, ಕನ್ನಡದ ಬಾಯ್ಸ್.
ಅಮ್ಮ, ನೀನು ಓದಿದ ಸ್ಕೂಲ್ ಯಾವ್ದು ಹೇಳ್ಬಿಡು ಒಂದ್ಸಲ.
S V S.
ನಿನ್ನ ಫ್ರೆಂಡ್ ಯಾರೋ ಮೆಸೇಜ್ ಹಾಕಿದ್ರು ಮಮ್ಮಿ, ಸೀರಿಯಸ್ ಆಗಿ.
ಏನಂತ?
ಗೀತಾ ನನ್ನ ಸ್ಕೂಲ್ ಮೆಟ್ಟು, ನಾನು ನೋಡಿದ್ದೀನಿ, ನಂಬರ್ ಕೊಡಿ ನಿಮ್ಮ ಅಮ್ಮನ ಮಾತಾಡಬೇಕು ಅಂತ.
ನೇಮ್ ಅದು ಏನಂತ?
ನಾನು ತೋರಿಸ್ತೀನಿ, ಮರ್ತದೆ ನಿನಗೆ. ಎಸ್ ವಿ ಎಸ್ ಅನ್ನ ಅವ್ರು ಎಸ್ ವಿ ಎಸ್ ಸ್ಕೂಲ್ ಅಂದರು. ನಾನು ನಮ್ಮ ಅಮ್ಮ ಯಾವ್ದೋ ಬೋಂಡ ಬಜ್ಜಿ ಸ್ಕೂಲ್ ಓದಿರೋದು.
ನಾನು ಮಗನ ಎಸ್ ವಿ ಎಸ್ ನಾವು ಓದಿರೋದು.
ಸೀರಿಯಸ್ ಆಗಿ ಅವಳು ಎಸ್ ವಿ ಎಸ್ ಅಂತ ಕಮೆಂಟ್ ಹಾಕೋಳೆ.
ಹ್ಞೂ.
ನಾನು ನಮ್ಮ ಅಮ್ಮ ಯಾವ್ದೋ ಬೋಂಡ ಬಜ್ಜಿ ಸ್ಕೂಲ್ ಓದಿರೋದು ಅಂದ್ಬಿಟ್ಟು ಡಿಲೀಟ್ ಮಾಡಿಬಿಟ್ಟೆ.
ಏ, ಸುಜ್ಞಾನ ವಿದ್ಯಾಸಂಸ್ಥೆ, ಸುಜ್ಞಾನ ವಿದ್ಯಾಸಂಸ್ಥೆ.
ಡಿಲೀಟ್ ಮಾಡಿಲ್ಲ. ಓ, ನನ್ನ ಹೆಸರೇನು ಹೇಳಮ್ಮ? ಆಯಿತು, ನನ್ನ ಹೆಸರೇನು ಹೇಳಮ್ಮ?
ವಸಂತರಾಜ್.
ಸ್ಪೆಲ್ ಮಾಡಮ್ಮ,
ಏನು?
ಸ್ಪೆಲ್ಲಿಂಗ್ ಹೇಳು ನಂದು.
V A S T H A N R A J.
ಮಗನ ಹೆಸರು ಗೊತ್ತಿಲ್ಲ ತಾಯಿಗೆ.
ಅಲ್ಲೇ ಹೇಳಿದ್ದೀನಿ, ಹೋಗು.
ಹೇಳಮ್ಮ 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 ಹೇಳು ಇನ್ನೊಂದ್ಸಲ, ಇನ್ನೊಂದ್ಸಲ ಹೇಳ.
ಹಾಂ, ಹೇಳಲ್ಲ, ಹೋಗು.
ಆಯ್ತಾಯ್ತು, ಇನ್ನೊಂದ್ಸಲ ಇನ್ನೊಂದ್ಸಲ ಹೇಳು. ಲಾಸ್ಟ್ ಹೇಳ್ಬಿಡು, ಲಾಸ್ಟ್ ಹೇಳ್ಬಿಡು, ಲಾಸ್ಟ್ ಹೇಳ್ಬಿಡುವ.
ಹೇಳಲ್ಲ. V A S T H A R A J N A N A.
ಹ್ಞೂ, ತಪ್ಪು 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 ತಪ್ಪು.
ಇನ್ನೇನು?
ಅಮ್ಮ ಹೊಸ ಚಂದನ್ ಹೇಳು.
C H A N D A N, Chandan.
ಅವನ್ದು ಹೆಂಗೆ ಹೇಳ್ತೀಯ, ನಂದು ಮಾತ್ರ ಯಾಕೆ ಹೇಳ್ತಿಲ್ಲ?
ನೀನು ಮುದ್ದು ಮಗ ಅಲ್ವಾ, ಅದಕ್ಕೆ.
ನೀನ್ ದತ್ತು ಮಗ.
ಅಲ್ಲ, ನೀನು ಜಪಾನ್ ಹತ್ರ ತಗೊಂಡಿರೋದು.
ಅಮ್ಮ ಹೇಳಮ್ಮ ಕರೆಕ್ಟಾಗಿ,
ಏ ವಾಗ ಹೇಳಿದ್ದೀನಿ ನನಗೆ, ತರಲೆ ಥರ ಆಡ್ಬೇಡ. ನೀ ಏನು ಹೇಳ ಸಮಾಚಾರ?
ನನ್ನ ಸ್ಪೆಲ್ಲಿಂಗ್ ಹೇಳು.
ಕರೆದಿದ್ದೆ ಅಂತ ಕೇಳೋ.
ಕರೆದಿದ್ದ ನೀನೇ ಬಂದಿದ್ದು.
Hi friends,
ಹ್ಞೂ, welcome back to
welcome back to Vasantharaj channel.
my YouTube channel. ಆಮೇಲೆ
ಒಂದು ಸೊಳ್ಳೆ ಹೊಡಿತೀನಿ ಇವನಿಗೆ. ಮತ್ತೆ ಇನ್ನೇನು ಸಮಾಚಾರ ಫ್ರೆಂಡ್ಸ್? ಏನು ಸಮಾಚಾರ? ನನ್ನೇನು ನೀವೇನು ವಿಚಾರಿಸೋದೇ ಇಲ್ಲ, ನನ್ನ ಬಗ್ಗೆ ಏನು ಇಲ್ಲ. ಏನಾದರೂ ಮೆಸೇಜಲ್ಲಿ ನನ್ನ ಕೇಳಿ ಕೇಳಿ ಮಮ್ಮಿ ಏನು ಸಮಾಚಾರ ಅಂತ ಹೇಳಿ ಮೆಸೇಜ್ ಹಾಕಿ, ಕಮೆಂಟ್ ಮಾಡಿ.
ಕೇಳಿ ಮಮ್ಮಿ ಹೇಳಿ. ನಾನು ಅನ್ಕೊಂತಿದ್ದೆ,
ಹ್ಞೂ
ಖರ್ಚಿಗೆ ಬೇರೆ ದುಡ್ಡಿರಲಿಲ್ಲ ನನ್ನ ಹತ್ರ, ಆಯಿತಾ?
ಬಂದ
ನಾನು ಅನ್ಕೊಂತಿದ್ದೆ ಖರ್ಚಿಗೆ ದುಡ್ಡಿರ್ಲಿಲ್ವಲ್ಲ, ಏನು ಮಾಡೋದು ಏನು ಮಾಡೋದು ಅಂತ. ಈ ವಿಡಿಯೋ ಎಲ್ಲ ಏನಕ್ಕೆ ಕೇಳಿ ಮಾಡ್ಕೊಂಡಿರೋದು?
ಆಗ್ತಾವನೆ ನೋಡಿ.
ನಿಮ್ಮನ್ಸವ್ರಿಗೆ ಇವಾಗ ಕಳಿಸಿದ್ರೆ ಬಂದು ನಮ್ಮ ಅಮ್ಮನ ಎತ್ಕೊಂಡು ಹೋಗ್ತಾರೆ, ಎರಡು ಸಾವಿರ ರೂಪಾಯಿ ಕೊಡ್ತಾರೆ ಅವಾಗ ನನಗೆ.
ಒಂದು ನಿಮ್ಮನ್ಸ್ ನಿಮ್ಮನ್ಸಿಗೆ ಒಬ್ಬರನ್ನ ಸೇರಿಸಿದ್ರೆ ಎರಡು ಸಾವಿರ ರೂಪಾಯಿ ಕೊಡ್ತಾರೆ.
ಖರ್ಚಿಗೆ ಖರ್ಚಿಗೆ ದುಡ್ಡಾಯ್ತು, ಖರ್ಚಿಗೆ ದುಡ್ಡಾಯ್ತು, ಗಡ್ಡಪ್ಪ ಖರ್ಚಿಗೆ ದುಡ್ಡಾಯ್ತು.
ನಾನು ಹತ್ತು ಸಾವಿರ ಕೊಡ್ತೀನಿ ಇವನ್ನ ಕರ್ಕೊಂಡು ಹೋಗ್ಬಿಟ್ರೆ. ಹೆಂಗೆ ಹೆಂಗೆ ನಾವು ಕಳ್ರು ನೀವು ಅನ್ನೋ.
ಫೋರ್ ಟ್ವೆಂಟಿಗಳು ನೀವು.
ಹಾಂ ನೋಡು, ಹಿಂಗ ಹಿಂಗಂತಾರೆ ತಾಯಿ ತಾಯಿಗಂತಾರೆ ನೋಡಿ.
ಸರಿ ಮಮ್ಮಿ, ಅವೆಲ್ಲ ಬಿಡು, ನನಗೆ
ನಿದ್ದೆ ಮಾಡ್ತಾರಲ್ಲ, ಎಬ್ಬಿಸ್ಬಿಟ್ಟು ಟಾರ್ಚರ್ ಕೊಡ್ತಾರೆ
ಡವ್ ಮಾಡಬೇಡ, ಡವ್ ಮಾಡಬೇಡ. ನನ್ನ ಹೆಸರು ಹೇಳ್ಬಿಡು, ನನ್ನ ಹೆಸರು ಸ್ಪೆಲ್ಲಿಂಗ್ ಹೇಳ್ಬಿಡು, ಈ ವಿಡಿಯೋ ಮುಚ್ಚ ಮುಚ್ಚಿಬಿಡ್ತೀನಿ.
ನಿನಗೆ. ತಿಕಾಕ್ತ
ನನ್ನ ಹೆಸರು ಸ್ಪೆಲ್ಲಿಂಗ್, ಮಗನ ಹೆಸರು ಸ್ಪೆಲ್ಲಿಂಗ್ ಗೊತ್ತಿಲ್ಲ ಅಲ್ಲ.
ತಿಕಾಕ್ತಾರೆ. ನನ್ನ ಹೆಸ್ರು, ಇವನ ಹೆಸ್ರನ್ನ ನಾನು ಏನಂತ ಫೀಡ್ ಮಾಡ್ಕೊ, ಏ ಈರೇ ತಿಕ್ಕ ಮುಚ್ಕೊಂಡು ಏನಂತ ಫೀಡ್ ಮಾಡ್ಕೊಂಡಿದ್ದೀನಿ ನೋಡು ಅಷ್ಟೇ.
ಇವಾಗ ಫೋನ್ ಫೋನಲ್ಲಿ ತೆಗ್ ಫೋನಲ್ಲಿ ತೆಗ್ ನನ್ನ ಹೆಸರು ನೀನ್ ರಾಜ್ ಅಂತ ಮಾಡ್ಕೊಂಡಿದ್ಯಾ ಅಷ್ಟೇ. ಹಾಂ, ನನ್ನ ಹೆಸರು ಹೇಳ್ಬಿಡು.
V A N A T H.
ಅಮ್ಮ Vasanthamma ನನ್ನ ಹೆಸರು.
ಹಾಂ, V A S T H V A S
ಹ್ಞೂ ಹೇಳಮ್ಮ. ತಪ್ಪು. A
A N T H R A J.
ನಾನು ಹೇಳಿದ್ಕೆ ಹೇಳ್ದೆ.
ಲೇ, ನಾನು ನಿನಗೆ ಒದ್ರೆ ಹೇಳ್ಕೊಟ್ಟಿದ್ದು ಒಂದು ಒಂದು ಎಲ್ ಕೆ ಜಿಯಿಂದ ಕುಂಡಿಸ್ಕೊಂಡು ಹೊಡೆದು ಹೊಡೆದು ಹೇಳ್ಕೊಟ್ಟಿದ್ದೀನಿ.
ಸರಿ ತಗೋ ಗಿಫ್ಟು. ಹೆಸರು ಹೇಳಿದ್ ಮಮ್ಮಿ.
ನಾವು ನಿನ್ ನಿನ್ ತಿಕ್ಕೋ ನಿನ್ ತಿಕ್ಕೋ ಇಕ್ಕೋ.
ನಿನ್ ನಿನಗೆ ಸ್ಪೆಲ್ಲಿಂಗ್ ಗೊತ್ತಿಲ್ವಲ್ಲ ಮಮ್ಮಿ? ನಿನ್ ನಿಂಗೆ ಈ ಥರ ಸ್ಪೆಲ್ಲಿಂಗ್ ಗೊತ್ತಿಲ್ವಲ್ಲ ಮಮ್ಮಿ?
ಹ್ಞೂ,
ನನಗೂ ಅದಕ್ಕೆ ಮಮ್ಮಿ ಸ್ಪೆಲ್ಲಿಂಗ್ ಬರಲ್ಲ. ಇಬ್ರು we are on the same boat mummy. ನಾನು ಅನ್ಕೊಂತಿದ್ದೆ ಏನಕ್ಕೆ ನನಗೆ ಸ್ಪೆಲ್ಲಿಂಗ್ ಬರಲ್ಲ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡ್ತೀನಿ ಅಂತ.
ಯಾಕೆ ಬರಲ್ಲ?
ಇವಾಗಲ್ಲ ಅಮ್ಮ, ಸ್ಕೂಲಲ್ಲಿ ಹಾಂ ಏನಕ್ಕೆ ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡ್ತೀನಿ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡ್ತೀನಿ ಅಂತ ಅನ್ಕೋತಿದ್ದೆ.
ಚಿಕ್ಕ ಹುಡುಗ್ರಲ್ವಾ,
ಇವಾಗ ಗೊತ್ತಾಯ್ತು ನಿನ್ನಿಂದ ಅಂತ.
ಲೇಟ್ ಲತ್ತಿ ಫೆಲೋ ಅಂತ ನೀನು, ಟ್ಯೂಬ್ಲೈಟು ನೀನು.
ನೀನ್ ನೀನು ಇನ್ನೇನು
ನಾನು ಅಮ್ಮ ವಯಸ್ಸಾಯಿತು.
ನೀನು ಅದೇ bulb mummy, yellow colour light ಬರುತ್ತಲ್ಲ, yellow colour light ಬರುತ್ತಲ್ಲ ಬಲ್ಪ್ ಅದು ನೀನು.
Yeah, tubelight tubelight ಟ್ಯೂಬ್ಲೈಟ್ ನಾನು.
ಇನ್ಸ್ಟಾಗ್ರಾಮ್ಗಾಗಿರೋ ಅಡಿಕ್ಟು ನಮ್ಮಮ್ಮ ಯಾವುದಕ್ಕೂ ಅಡಿಕ್ಟ್ ಆಗಿಲ್ಲ, ಅಷ್ಟೊಂದು ಅಡಿಕ್ಷನ್ ಆಗಿದೆ.
ಇನ್ಸ್ಟಾಗ್ರಾಮ್ಗೆ ಅಡಿಕ್ಟ್ ಆಗಿಲ್ಲ. ಇ ಎಮ್ ಐ ಕಟ್ಟುವ ಗ್ರಾಹಕರಿಗೆ ಇಳಿಕೆಯಾಗುತ್ತೆ ಬಡ್ಡಿ ದರ. <laughs> ನೀವು ಸ್ವಂತ ಇಲ್ಲಿ ಕೊಟ್ಟಿದ್ದಾರೆ.
ಕರ್ಮ.